ಇತ್ತೀಚೆಗೆ ನೋಡಿರಬಹುದು ಕನ್ನಡ ಇಂಡಸ್ಟ್ರಿಯಲ್ಲಿ ಈಗ ಮೊನ್ನೆ ಅಷ್ಟೇ ಕಲಾವಿದರ ಸಂಘದಿಂದ ಒಂದು ಪೂಜೆಯನ್ನ ಕೂಡ ಮಾಡ್ತಾರೆ. ಸೊ ಒಂದು ಚಿತ್ರರಂಗದ ಒಳಿತಿಗಾಗಿ ಅಂತ ಹೇಳಿ ಒಳ್ಳೊಳ್ಳೆ ಸಿನಿಮಾಗಳು ಓಡ್ತಾ ಇಲ್ಲ, ಸ್ಟಾರ್ ನಟರ ಸಿನಿಮಾ ಬರ್ತಾ ಇಲ್ಲ, ಒಂದೊಂದು ರಿಲೀಸ್ ಆಗ್ತಾ ಇದೆ, ಚಿತ್ರರಂಗ ಸಂಕಷ್ಟದಲ್ಲಿದೆ ಅನ್ನುವಂಥದ್ದು. ಈ ಒಂದು ನೋಷನ್ ಬಗ್ಗೆ ಇದೆಲ್ಲ ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ? ಸಿನಿಮಾ ಇಂಡಸ್ಟ್ರಿಯಲ್ಲೇ ಇರೋದ್ರಿಂದ ಏನು ಹೇಳ್ತೀರಿ ಇದ್ರ ಬಗ್ಗೆ?
ನನಗಿದು ಒಂಥರ ಅಹಂಕಾರದಲ್ಲಿ ಹೇಳ್ತಾ ಇಲ್ಲ, ನಿಜವಾಗ್ಲೂ ಇಗ್ನೋರೆನ್ಸಲ್ಲೇ ನನಗೆ ಇಂಡಸ್ಟ್ರಿ ಅಂದರೆ ಏನಂತಾನೆ ಅರ್ಥ ಗೊತ್ತಿಲ್ಲ.
ಹ್ಮ್
I don't know how it works ಅಥವಾ ಅದರ ಅರ್ಥ ಏನು, ಇಂಡಸ್ಟ್ರಿ ಅಂದರೆ ಏನು, ಇಂಡಸ್ಟ್ರಿ ಅನ್ನೋದು ಇದೆಯಾ?
ಹ್ಮ್
ಯಾಕಂದರೆ ಒಂದಷ್ಟು ಜನ ಪ್ಲ್ಯಾನ್ ಮಾಡ್ತಾರೆ, ಅವರು ಸಿನಿಮಾಗಳು ಮಾಡ್ತಾರೆ, ಅದನ್ನು ತಕ್ಕಂಗೆ ರಿಲೀಸ್ ಮಾಡ್ತಾರೆ, ಅದಕ್ಕೆ ಆದ ಒಂದೊಂದು ಸಿಸ್ಟಮ್ಗಳಿದೆ.
ಹ್ಮ್ ಹ್ಮ್
ಸೊ ನನಗೆ ನಿಜವಾಗ್ಲೂ ಹಾಂ ನಾನು ಸಿನಿಮಾ ಆ್ಯಕ್ಟರ್ ಅಂತ ಹೇಳ್ಬೋದು.
ಅಂದ್ರೆ ನೀವು ಸಿನಿಮಾ ಮಾಡಿರೋದ್ರಿಂದ ಅದರ ಎತ್ತರ ಆಳ. ಹ್ಮ್
ನನಗೆ ಯಾರು ಬಂದು ಕೆಲಸ ಕೊಟ್ಟಿದ್ದಾರೆ ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ, ರಿಲೀಸ್ಗೆ ಓಡಾಡಿದ್ದೀನಿ, ಪ್ರಮೋಷನ್ಗೆ ಓಡಾಡಿದ್ದೀನಿ. ಬಟ್ ಇಂಡಸ್ಟ್ರಿ ಅನ್ನೋದು ನನಗೆಲ್ಲೂ ಅದನ್ನು ಏನಕ್ಕೆ ಇಂಡಸ್ಟ್ರಿ ಅಂತ ಕರೀತಾರೆ ಅನ್ನೋದು ನನಗೆ ನಿಜವಾಗ್ಲೂ ಹಾನೆಸ್ಟ್ಲಿ ಐಡಿಯಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ನಾನು ಒಂದೇ ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ನನ್ನ ಪ್ರಕಾರ ಏನಂದರೆ, ಇವಾಗ ಏನೋ ಒಂದು ಸಮಸ್ಯೆ ಕಾಣ್ತಾ ಇದ್ದರೆ ಅದ್ರ ಕಾಸ್ ಏನು ಅಂತ ನೋಡಬೇಕು, ಎಫೆಕ್ಟ್ ಏನು ಅಂತ ನೋಡಬೇಕು, ಅದಕ್ಕೆ ಏನು ಮಾಡಬೇಕು ಅಂತ ನೋಡಬೇಕು.
ಹ್ಮ್
ಒಬ್ಬರು ಆ ಥರ ಯೋಚನೆ ಮಾಡ್ತಾರೆ, ಇನ್ನು ಕೆಲವರು ಪೂಜೆ ಮಾಡಿಸೋದ್ರಿಂದ ಸೊಲ್ಯೂಷನ್ ಸಿಗತ್ತೆ ಅಂತ ಯೋಚನೆ ಮಾಡ್ತಾರೆ.
ಹ್ಮ್
ಅದೆಲ್ಲ ಅವ್ರವ್ರ ಬಿಲೀಫ್ ಸಿಸ್ಟಮ್. ನನ್ನ ಪ್ರಕಾರ ಕಾಸ್ ಏನು, ಏನಕ್ಕೆ ವಾರಗಟ್ಟಲೆ ನಾಲ್ಕು ನಾಲ್ಕು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ, ಏನಕ್ಕೆ ಪ್ರೊಡ್ಯೂಸರ್ಗಳೆಲ್ಲ ಅಳ್ತಾ ಇದ್ದಾರೆ, ಯಾಕೆ ಒದ್ದಾಡ್ತಾ ಇದ್ದಾರೆ.
ಹ್ಮ್
ನಾನೊಂದು ಸಿನಿಮಾ ಡೈರೆಕ್ಟ್ ಮಾಡಿದೆ, ನೈಟ್ ಔಟ್ ಅಂತ.
ಹ್ಮ್
ಏನೇ ಮಾಡಿದ್ರು ಥಿಯೇಟ್ರ್ ಸೆಟಪ್ ಆಗಲಿ ಇದಾಗಲಿ ತುಂಬ ಪ್ರಾಬ್ಲಮ್ಸ್ಗಳಾಯಿತು.
ಹ್ಮ್ ಹ್ಮ್
ಆಗೊಬ್ಬರು ಜರ್ನಲಿಸ್ಟೇ ಬಂದು, rakesh ಎಲ್ಲರೂ ಶುಕ್ರವಾರ ಇದೇ ಥರ ಅಳ್ತಾರೆ, ಮತ್ತು ಮರ್ತೋಗ್ತಾರೆ, ಯಾರೂ ಏನು ಕೇರ್ ಮಾಡಲ್ಲ ಅನ್ನೋ ಒಂದು ಮಾತುಗಳು ಕೇಳಿ ಬಂದೆ.
ನಿಮಗೂ ಆ ಅನುಭವ ಆಗಿದೆ?
ಖಂಡಿತ ಆಗಿದೆ. ಸುಮಾರು ಸಿ ರಿಲೀಸ್ಗಳು ಥಿಯೇಟ್ರ್ ಪ್ರಾಬ್ಲಮಿಂದ ಆಗಲಿ, ಸಾಕಷ್ಟು ಸಮಸ್ಯೆಗಳಾಗಲಿ, ನಾನೇ ನಟಿಸಿದ ಸಿನಿಮಾನೂ ಆಗ್ಬೋದು, ಡೈರೆಕ್ಟ್ ಮಾಡಿದ ಸಿನಿಮಾನೂ ಆಗ್ಬೋದು.
ಹ್ಮ್ ನೀವೇ ನಟಿಸಿದ ಸಿನಿಮಾ ಹಾಗೆ ಡೈರೆಕ್ಟ್ ಮಾಡಿದ? ಓಕೆ.
ಬಟ್ ಅದನ್ನು ಯಾರು ನಮ್ಮ ಪರವಾಗಿ ಯಾರು ನಿಂತ್ಕೊತಾರೆ ಅಥವಾ ಯಾರ ಹತ್ರ ಹೋಗಿ ಹೇಳಿದಾಗ ಅದು ರೆಸ್ಪಾಂಡ್ ಮಾಡ್ತಾರೆ, ಅದು ನಿಜವಾಗ್ಲೂ ಎಲ್ಲೂ ಅರ್ಥ ಆಗಿಲ್ಲ, ಇನ್ನೂ ಅರ್ಥ ಆಗ್ತಿಲ್ಲ.
ಹ್ಮ್ ಹ್ಮ್ ಈಗ ಬೇರೆ ಸೆಕ್ಟರ್ಗಳಲ್ಲಿ ಈಗ ಕೃಷಿಕರಾಗಿರಬಹುದು, ಬೇರೆ ಬೇರೆ ಒಂದು ಏನೆಲ್ಲ ಇಂಡಸ್ಟ್ರಿಗಳಿದ್ದಾವೆ, ಸಮಸ್ಯೆಗಳಾಯ್ತು ಅಂತ ಹೇಳಿದ್ರೆ ಒಂದ ಈಗ ಸರ್ಕಾರದಿಂದ ಒಂದು ಪರಿಹಾರ ಇರುತ್ತೆ ಅಥವಾ ಲೋನ್ಗಳು ಈ ರೀತಿ. ಆದರೆ ಈ ಸಿನಿಮಾ ಫೀಲ್ಡ್ ಅಂತ ಹೇಳಿ ಬಂದ್ರೆ ಲೋನ್ ಕೂಡ ಸಿಗೋದಿಲ್ಲ. ನಿಮ್ಮ ಕಾನ್ಸ್ಟೆಂಟ್ ಕೆಲಸ ಏನು ತುಂಬಾ ಇದೆಲ್ಲ ಹೀಗೆಲ್ಲ ಕೇಳ್ತಾರೆ ಬ್ಯಾಂಕಲ್ಲಿ. ಇದೊಂದು ನೋಡಿದಾಗ ಏನ್ ಅನ್ಸುತ್ತೆ, ಸರ್ಕಾರದಿಂದ ಸಿನಿಮಾ ಫೀಲ್ಡ್ಗೆ ಏನಾದರೂ ಕೊಡಬೇಕು, ಅವ್ರು ಇಂಥದ್ದೇನಾದ್ರೂ ಮಾಡಬೇಕು ಅಂತ ಅನ್ಸುತ್ತಾ, ಸಪೋರ್ಟಿವ್ ಆಗಿ ನಿಲ್ಬೇಕು ಅನ್ಸುತ್ತಾ? ಯಾಕಂದ್ರೆ ಇವತ್ತಿನವರೆಗೂ ಚಿತ್ರರಂಗದಲ್ಲಿ ಆ ರೀತಿ ಒಂದು ಏನೂ ಸಪೋರ್ಟ್ ಸರ್ಕಾರದಿಂದ ಸಿಕ್ಕಿಲ್ಲ. ಏನ್ ಹೇಳಕ್ ಇಷ್ಟಪಡ್ತೀರಿ ಅಂತ?
ಪ್ರಾಕ್ಟಿಕಲಾಗಿ ನೋಡಬೇಕಂದ್ರೆ ಸಿ ಎಲ್ಲ ಇವಾಗ ಯಾವುದೇ ಇಂಡಸ್ಟ್ರಿ ಆದರೂ ಅದಕ್ಕೊಂದು ಕ್ಯಾಪ್ ಇರುತ್ತೆ, ಅದಕ್ಕೊಂದು ಲಿಮಿಟೇಷನ್ ಇರುತ್ತೆ. ಇಲ್ಲಿ ಯಾರು ಬೇಕಾದ್ರೂ ಬಂದು ಡೈರೆಕ್ಟರ್ ಅನ್ಬೋದು, ಯಾರು ಬೇಕಾದ್ರೂ ನಾನು ಪಾರ್ಟ್ ಆಫ್ the industry ಅನ್ಬೋದು.
ಹ್ಮ್ ಹ್ಮ್
ಯಾರೋ ಕಾಲೇಜ್ ಮುಗಿಸ್ಕೊಂಬಂದು ಅವ್ನಿಗೆ ಹತ್ರ ಎಲ್ಲೋ ಯಾರೋ ದುಡ್ಡು ಹಾಕ್ತಾನೆ ಅಂದರೆ ಅವನೊಂದು ಸಿನಿಮಾ ಮಾಡಿದ ತಕ್ಷಣ ಅವ್ನು ಇಂಡಸ್ಟ್ರಿ ಅವನು ಅನ್ಬೋದು.
ಹ್ಮ್
ಸೊ ಇಲ್ಲಿ ಆ ಒಂದು ಆ ಪ್ರಾಬ್ಲಮಿಂದ ಏನಾಗ್ತಾ ಇದೆ, ಬರೀ ಬೆರಳೆಣಿಕೆ ಅಷ್ಟು ಜನ ಮಾತ್ರ ಅವ್ರ ಇಂಡಸ್ಟ್ರಿ ಅಂತ ಅನ್ಕೊತಾ ಇದ್ದಾರೆ. ಬೆರಳೆಣಿಕೆ ಎಷ್ಟು ಜನಕ್ಕೆ ಮಾತ್ರ ತೊಂದರೆ ಆದಾಗ ಎಲ್ಲರೂ ಇಂಡಸ್ಟ್ರಿ ಅವ್ರ ಜೊತೇಲಿ ನಿಲ್ಲಬೇಕು ಅಂತ ಅನ್ಕೊತಾ ಇದ್ದಾರೆ. ಬಟ್ ತೀರಾ ಹೊಸಬ್ರಿಗೆ ಯಾವ ಥರ ಡೈರೆಕ್ಷನ್ ಕೊಡ್ಬೇಕು ಅನ್ನೋದಾಗಲಿ ಆ ಪ್ರಯತ್ನಗಳು ಜಾಸ್ತಿ ಆಗಬೇಕು.
ಹ್ಮ್ ಹ್ಮ್
ಮತ್ತು ಯಾರು ಪ್ರೊಡ್ಯೂಸರ್ ಆಗ್ತೀನಿ ಅಂತ ಚೇಂಬರ್ಗೆ ಹೋದಾಗ ಅವ್ರಿಗೆ ಕೊಡೋ ಮೆಟೀರಿಯಲ್ಸ್ ಅಪ್ಡೇಟ್ ಆಗಬೇಕು, ಅವ್ರಿಗೆ ಏನೇನು ಥರದ ಮೆಟೀರಿಯಲ್ಸ್ ಕೊಡ್ತೀವಿ ಅದೆಲ್ಲ ಅಪ್ಡೇಟ್ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಈ ಥರ ಹೊಸ ಸಿನಿಮಾಗಳಿಗೆ ಕರೆಕ್ಟಾಗಿ ವೇದಿಕೆ ಸಿಗ್ತಾ ಇದೆಯಾ, ನಮ್ಮ ಥಿಯೇಟ್ರ್ಗಳು ಸಿಗ್ತಾ ಇದೆಯಾ, ಅದು ಏನಕ್ಕೆ ಸಿಗ್ತಾ ಇಲ್ಲ ಅನ್ನೋ ವಿಷಯದ ಬಗ್ಗೆ ಚರ್ಚೆ ಆಗಬೇಕು. ಅದು ಮಾಡೋಕ್ಕೆ ಯಾರು ಇನಿಷಿಯೇಟ್ ಇನಿಷಿಯೇಟ್ ತೊಗೊಳ್ತಾ ಇಲ್ಲ. ಯೂಶ್ವಲಿ ನೀವು ನೋಡಿರ್ಬೋದು, ಸಾಕಷ್ಟು ದೊಡ್ಡ ದೊಡ್ಡ ಫಿಲಮ್ಮು ವಿಲನ್ ಆಗ್ಬೋದು, ಮೊದಲನೇ ದಿನ ಡೈರೆಕ್ಟ್ರೆಲ್ಲ ಬಂದು ಗಲಾಟೆ ಮಾಡಿದ್ರು, ಥಿಯೇಟ್ರ್ ಸೆಟ್ಟಿಂಗ್ಸ್ ಸರಿ ಇಲ್ಲ, ಸೌಂಡ್ ಸಿಸ್ಟಮ್ ಸರಿ ಇಲ್ಲ ಅಂತ. ಅದು ರಿಸಾಲ್ವ್ ಆಗಿಲ್ಲ. ಎವ್ರಿ ಟೈಮ್ ನಾನು ಡೈರೆಕ್ಟ್ ಮಾಡಿದ ಸಿನಿಮಾನೂ ಅಷ್ಟೇ, because of setting ನಾನು ಏನು ಡೈರೆಕ್ಟ್ ಮಾಡಿದ್ವಿ ಅದು ಫೈವ್ ಪರ್ಸೆಂಟು ಪ್ರೆಸೆಂಟೇಷನ್ ಬರ್ತಾ ಇಲ್ಲ ಥಿಯೇಟ್ರಲ್ಲಿ. ಬಟ್ ಅದೆಲ್ಲ ಏನಕ್ಕಾಯಿತು, ಹೆಂಗಾಯಿತು ಅನ್ನೋದ್ರ ಬಗ್ಗೆ ಯಾರ ಹತ್ರನೂ ಆನ್ಸರ್ ಇಲ್ಲ, ಅದಕ್ಕೆ ಉತ್ತರನೂ ಕೊಡೋಕ್ಕಾಗಲ್ಲ. ಸೊ ಈ ಒಂದು ಆಸ್ಪೆಕ್ಟ್ಸ್ನ ನಾವು ಅಡ್ರೆಸ್ ಮಾಡಬೇಕು. ಸೊ ಬೇಸಿಕ್ಲಿ ನಿಮ್ಮ ಕ್ವಶನ್ಗೆ ಆನ್ಸರ್ ಏನಂದರೆ, ಆ ಒಂದು ಇನ್ಕ್ಲೂಸಿವ್ನೆಸ್ ಲಿಮಿಟೇಷನ್ ಸ್ವಲ್ಪ ಜಾಸ್ತಿ ಮಾಡ್ಕೊಬೇಕು ನಾವು. ಓಕೆ, ಒಂದಷ್ಟು ಸಿನಿಮಾ ಮಾಡಿದಾರ ಅವರು ನಮ್ಮ ಇಂಡಸ್ಟ್ರಿಯವರೇ, ಅವ್ರ ಕಷ್ಟಗಳು ಕೇಳೋಣ. ಹೊಸ ಪ್ರೊಡ್ಯೂಸರ್ಗಳು ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದು ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾಯಿದ್ದಾರೆ ಶುಕ್ರವಾರ, ಅವ್ರು ಏನಕ್ಕೆ ಫೇಲ್ ಆಗ್ತಾಯಿದ್ದಾರೆ ಅನ್ನೋದನ್ನು ವಿಚಾರಿಸೋಣ. ಅವ್ರಿಗೇನಾದ್ರು ಪ್ರಾಪರ್ ಎಜುಕೇಷನ್ ಕೊಡಬೇಕಾ, ಅಥವಾ ಡೈರೆಕ್ಟರ್ಸ್ ಯಾರು ಇದು ಮಾಡಿದ್ರೆ ಅವ್ರಿಗೊಂದು ಸ್ಲ್ಯಾಬ್ ಇಡೋಣ, ಬೇಸಿಕ್ ಅವೇರ್ನೆಸ್ ಇದೆಯಾ, ಒಂದು ಸ್ವಲ್ಪ ಸಿನಿಮಾಗಳು ಮಾಡಿದಾರ, ಆ ಥರ ಏನಾದ್ರು ಒಂದಷ್ಟು ಸ್ಟೆಪ್ಗಳು ತೊಗೊಂಡ್ರೆ ಮೇ ಬಿ ಹೆಲ್ಪ್ ಆಗುತ್ತೆ.